ವೀಕ್ಷಕರೆಲ್ಲರಿಗೂ ನಮಸ್ಕಾರಗಳು. ತಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗುತ್ತದೆ ಅಂತ ನಾನು ಅಂದ್ಕೊಂಡಿನಿ. ಯಾಕೆಂದರೆ ಇದು ಎಲ್ಲರಿಗೂ ತುಂಬ ಪ್ರಿಯವಾದ ಒಂದು ಅಡುಗೆ ಮನೆಯಲ್ಲಿ ನಮಗೆ ಬಳಸುವಂಥ ಒಂದು ಆಹಾರ ಪದಾರ್ಥ, ಅದು ಮೊಸರು. ಮೊಸರಿನ ಬಗ್ಗೆ ನೀವೆಲ್ಲರೂ ಕೇಳಿರಿ. ನಾನು ಕೂಡ ಬಹಳಷ್ಟು ಇಷ್ಟಪಟ್ಟು ಊಟ ಮಾಡುವಂಥ ಈ ಮೊಸರಿನ ಬಗ್ಗೆ ಒಂದಿಷ್ಟು ಮಾಹಿತಿ ಕೊಡಲು ಇಷ್ಟಪಡುತ್ತಿದ್ದೇನೆ. ಯಾಕೆಂತಂದರೆ ಈ ಮೊಸರು ನಾವು ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತದೆ. ಮೊಸರಿನಿಂದ ಅನೇಕ ಪದಾರ್ಥಗಳು ಕೂಡ ಮಾಡುತ್ತೀವಿ. ಮೊದಲು ಮೊಸರು ಅಂದರೆ ಏನು ಅಂತ ನಾವು ತಿಳ್ಕೊಂಬ. ಮೊಸರು ಅಥವಾ ದಹಿ ಸಾಂಪ್ರದಾಯಿಕ ಹೆಸರು ಅಥವಾ ಹುದುಗಿಸಿದ ಹಾಲಿನ ಉತ್ಪನ್ನವಾಗಿದೆ. ಇದು ಭಾರತೀಯ ಉಪಖಂಡದಿಂದ ಹುಟ್ಟಿಕೊಂಡಿದೆ. ಇದನ್ನು ಸಾಮಾನ್ಯವಾಗಿ ಹಸುವಿನ ಹಾಲು ಮತ್ತು ಕೆಲವೊಮ್ಮೆ ಎಮ್ಮೆ ಹಾಲು ಅಥವಾ ಮೇಕೆ ಹಾಲಿನಿಂದ ತಯಾರಿಸಲಾಗುತ್ತದೆ. ಇದು ಭಾರತೀಯ ಉಪಖಂಡದಾದ್ಯಂತ ಜನಪ್ರಿಯವಾಗಿದೆ. ಮೊಸರು ಎಂಬ ಪದವನ್ನು ಭಾರತೀಯ ಇಂಗ್ಲಿಷ್ನಲ್ಲಿ ನೈಸರ್ಗಿಕವಾಗಿ ಪ್ರೊಬಯೋಟಿಕ್ ಮನೆಯಲ್ಲಿ ತಯಾರಿಸಿದ ಮೊಸರು ಅಂದರೆ ಮೊಸರು ಎಂಬ ಪದವು ಪಾಶ್ಚೀಕರಿಸಿದ ವಾಣಿಜ್ಯ ವೈವಿಧ್ಯತೆಯನ್ನು ಉಲ್ಲೇಖಿಸುತ್ತದೆ. ಇದನ್ನು ಶಾಖದಿಂದ ಸಂಸ್ಕರಿಸಿದ ಹುದುಗಿಸಿದ ಹಾಲು ಎಂದು ಕರೆಯಲಾಗುತ್ತದೆ. ಹಾಲಿನ ಬ್ಯಾಕ್ಟೀರಿಯಾ ಹುದುಗುವಿಕೆಯಿಂದ ಮೊಸರು ತಯಾರಿಸಲಾಗುತ್ತದೆ. ಈ ಪ್ರಕ್ರಿಯೆಯಲ್ಲಿ ಹಾಲಿನಲ್ಲಿರುವ ಲ್ಯಾಕ್ಟೋಸ್ ಅನ್ನು ಹಲವಾರು ಪ್ರೊಬಯೋಟಿಕ್ ಸೂಕ್ಷ್ಮಜೀವಿಗಳಿಂದ ಲ್ಯಾಕ್ಟಿಕ್ ಆಮ್ಲವಾಗಿ ಪರಿವರ್ತಿಸಲಾಗುತ್ತದೆ. ಹುದುಗುವಿಕೆಯಲ್ಲಿ ಒಳಗೊಂಡಿರುವ ಜಾತಿಗಳು ಪರಿಸರದ ತಾಪಮಾನ ಮತ್ತು ತೇವಾಂಶವನ್ನು ಅವಲಂಬಿಸಿರುತ್ತದೆ. ಎಮ್ಮೆ ಮೊಸರು, ಆಕಳು ಮೊಸರು ಇದನ್ನು ದೈನಂದಿನ ಆಹಾರದ ಪ್ರಮುಖ ಭಾಗವಾಗಿದೆ. ಮೊಸರನ್ನು ದಹಿ ಮೊಸರು, ದಹಿ ವಡ, ದಹಿ ಚಿಯುವಾರ, ಲಸ್ಸಿ, ಬೋರ್ಹಾನಿ ಬಾಂಗ್ಲಾದೇಶದ ಪಾನೀಯ, ಆಲೂ ಪರೋಟದಲ್ಲೂ ನಾವು ಇದನ್ನು ಬಳಸುತ್ತೇವೆ. ಇದರಿಂದ ಉಪಯೋಗ ಏನು ಅಂತಂದರೆ ಇದು ದೇಹವನ್ನು ತಂಪಾಗಿಸಿ ಹೊಟ್ಟೆಯ ಸಾಮ್ ನೋವು ನಿವಾರಿಸುತ್ತದೆ. ಅಂದಮೇಲೆ ಇದರಲ್ಲಿ ಪ್ರೋಟೀನ್ ಸಮೃದ್ಧವಾಗಿದೆ. ಈಗ ನಾವು ಮನೆಯಲ್ಲಿ ಬಿಸಿ ರೊಟ್ಟಿ ಮಾಡಿದಾಗ ರೊಟ್ಟಿ ಹಿಂಡಿ ಮೊಸರು ಊಟ ಮಾಡಿದರೆ ಆರೋಗ್ಯಕ್ಕೆ ಒಳ್ಳೆಯದು. ಅದು ಬೇಡಪ್ಪ ಅಂತಂದಾಗ ಮೊಸರಿನಿಂದ ಮ ನಾವು ಅನ್ನ ಮೊಸರು ಮಕ್ಕಳಿಗೆ ಕಲಸಿ ಕೊಟ್ಟರೂ ಕೂಡ ಅದರಲ್ಲಿ ಒಂದಿಷ್ಟು ಉಪ್ಪು ಬೆಳ್ಳುಳ್ಳಿ ಹಾಕಿ ಮಕ್ಕಳಿಗೆ ಕಲಸಿ ಕೊಟ್ಟಾಗ ತುಂಬ ಇಷ್ಟಪಟ್ಟು ತಿನ್ನುತ್ತವೆ. ಅದು ಬೇಡ ಅಂತಂದಾಗ ಒಂದು ಇಷ್ಟು ಮೊಸರಿನ ಜೊತೆ ಒಂದು ಚಮಚ ಸಕ್ಕರೆ ಹಾಕಿ ಕುಡಿದಾಗ ಕೂಡ ಮಕ್ಕಳು, ದೊಡ್ಡವರು, ಹಿರಿಯರು ಪ್ರತಿಯೊಬ್ಬರೂ ಕೂಡ ಇಷ್ಟಪಟ್ಟು ಇದನ್ನು ಊಟ ಮಾಡುತ್ತಾರೆ.
ಇದರಿಂದ ದೇಹಕ್ಕೂ ಒಳ್ಳೆಯ ಒಂದು ತಂಪು ಸಿಗುತ್ತದೆ ಮತ್ತು ಆರೋಗ್ಯ ಕೂಡ ಚೆನ್ನಾಗಿ ಇರುತ್ತದೆ. ಅದಕ್ಕಾಗಿ ನಾನು ಹೇಳುವುದು ಏನಂತಂದರೆ, ಹಿಂದಿನ ಕಾಲದಲ್ಲಿ ಇದನ್ನು ಮಡಿಕೆಯಲ್ಲಿ ಸಂಗ್ರಹಿಸಿಡುತ್ತಿದ್ದರು. ಈಗ ಮಡಿಕೆ ಯಾರೂ ಬಳಸದೇ ಇರುವ ಕಾರಣ ಈ ರೀತಿಯಾದ ನಮ್ಮ ಮನೆಯಲ್ಲಿರುವ ವಸ್ತುಗಳಲ್ಲಿ ನಾವೇ ಒಂದಿಷ್ಟು ಮೊಸರನ್ನು ಮಾಡಿ ಮಕ್ಕಳಿಗೆ ಅದು ಊಟಕ್ಕೆ ಕೊಟ್ಟಾಗ ಮಕ್ಕಳು ತುಂಬ ಇಷ್ಟಪಟ್ಟು ಊಟ ಮಾಡುತ್ತಾರೆ. ಆಮೇಲೆ ಈ ಒಂದು ಮೊಸರು ಚೆನ್ನಾಗಿ ಇರುವುದರಿಂದ ಚಪಾತಿ ಜೊತೆ ಕೂಡ ತಿನ್ಬೋದು. ಆಮೇಲೆ ರೊಟ್ಟಿ, ಆಮೇಲೆ ಅನ್ನ, ಆಮೇಲೆ ನುಚ್ಚು ಅಂತ ಮಾಡಿ ಆ ನುಚ್ಚಿನ ಜೊತೆಗೆ ಮೊಸರು ನುಚ್ಚು ಕೂಡ ಉಂಡಂಥ ದಿನಗಳು ನಮಗೆ ನೆನಪಿವೆ. ಈಗಿನ ಮಕ್ಕಳಿಗೆ ಇದ್ರ ಬಗ್ಗೆ ತಿಳಿಸಿ ಹೇಳಿ ಊಟಕ್ಕೆ ಕೊಡಬೇಕು. ನಾವು ಕೂಡ ಅದನ್ನು ಊಟ ಮಾಡಿದಾಗ ನಮ್ಮನ್ನು ನೋಡಿ ಮಕ್ಕಳು ಕೂಡ ಆಹಾರ ಪದಾರ್ಥಗಳು ಏನದ ಅಂತ ಕೇಳಿ ಅವರು ಊಟ ಮಾಡ್ತಾರೆ. ಅದಕ್ಕಾಗಿ ಆರೋಗ್ಯ ಬಹಳ ಮುಖ್ಯ. ಆರೋಗ್ಯ ಚೆನ್ನಾಗಿರ್ಬೇಕಂತಂದರೆ ನಮ್ಮ ಹಿರಿಯರು ಬಳಸ್ತಿರುವಂಥ ಈ ವಸ್ತುಗಳು ನಾವು, ಈ ಪದಾರ್ಥಗಳು ನಾವು ಕೂಡ ಸೇವಿಸಬೇಕು, ಮಾಡಬೇಕು, ಮನೆಯಲ್ಲೇ ಮಾಡಬೇಕು. ಆಮೇಲೆ ಆಕಳ ಹಾಲಿನ ಮೊಸರು ಬಹಳ ತುಂಬ ಇಷ್ಟಪಟ್ಟು ಮಕ್ಕಳು ತಿಂತವೆ. ಎಮ್ಮೆ ಮೊಸರು ಕೂಡ ಚೆನ್ನಾಗಿರ್ತದೆ. ಆಮೇಲೆ ಮೇಕೆ ಆದ್ದರಿಂದ ಕೂಡ ಮೊಸರನ್ನು ಮಾಡಬಹುದು. ಧನ್ಯವಾದಗಳು ನಿಮಗೆಲ್ಲರಿಗೂ.